ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru, ಮೇ 29. ಮೈಸೂರಿನ ಅಶೋಕ ರಸ್ತೆಯ ದೊಡ್ಡಪೇಟೆ ಆರ್ಯವೈಶ್ಯ ಮಂಡಳಿ ಮತ್ತು ಶ್ರೀ ಕನ್ಯಕಾ ಪರಮೇಶ್ವರಿ ದೇವಸ್ಥಾನ ಇವರ ವತಿಯಿಂದ 2024ರ ಶ್ರೀ ವಾಸವಿ ಜಯಂತಿ ಅಂಗವಾಗಿ ಶ್ರೀ ಕನ್ಯಕಾ ಪರಮೇಶ್ವರಿ ಅಮ್ಮನವರ ವಿಶೇಷ ಉತ್ಸವವನ್ನು ನಗರದ ರಾಜಬೀದಿಗಳಲ್ಲಿ ನಡೆಸಲಾಯಿತು. ಶ್ರೀ ವಾಸವಿ ಜಯಂತಿ ಮಹೋತ್ಸವದ ಅಂಗವಾಗಿ ಹಿರಿಯರು ಮತ್ತು ಕಿರಿಯರ ವಿಶೇಷ ಪ್ರದರ್ಶನಗಳೊಂದಿಗೆ ಹಾಗೂ ಸಾಂಪ್ರದಾಯಿಕ ಮಂಗಳವಾದ್ಯಗಳೊಂದಿಗೆ ಮಹಿಳೆಯರ ಕೋಲಾಟ, ಪುಟ್ಟ ಮಕ್ಕಳಿಂದ ಜ್ಯೋತಿಗಳನ್ನು ಹಿಡಿದು ಶ್ರೀ ಕನ್ಯಕಾ ಪರಮೇಶ್ವರಿ ಅಮ್ಮನವರ ವಿಶೇಷ ಉತ್ಸವವನ್ನು ನಗರದ ರಾಜಬೀದಿಗಳಲ್ಲಿ ಮೆರವಣಿಗೆಯನ್ನು ದೇವಸ್ಥಾನದ ಅಧ್ಯಕ್ಷರಾದ SK Dinesh ರವರ ನೇತೃತ್ವದಲ್ಲಿ ಅದ್ದೂರಿಯಾಗಿ ನಡೆಸಿದರು. ಈ ಉತ್ಸವವು ಅಶೋಕ ರಸ್ತೆ, ದೊಡ್ಡ ಗಡಿಯಾರ, ಗಾಂಧಿ ವೃತ್ತ, ರವೆ ಬೀದಿ ಹೀಗೆ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಿ ನಂತರ ದೇವಸ್ಥಾನದ ಆವರಣ ತಲುಪಿ ಅಲ್ಲಿ ಸಮಾಪ್ತಿಗೊಳಿಸಲಾಯಿತು. ನಂತರ ದೇವಸ್ಥಾನದ ವತಿಯಿಂದ ಭಕ್ತರಿಗೆ ಮಹಾ ಅನ್ನ ಸಂತರ್ಪಣೆಯನ್ನು ಏರ್ಪಡಿಸಲಾಗಿತ್ತು. ಉತ್ಸವದ ಅದ್ದೂರಿ ಮೆರವಣಿಗೆಯಲ್ಲಿ ದೇವಸ್ಥಾನದ ಅಧ್ಯಕ್ಷರಾದ SK Dinesh, ಉಪಾಧ್ಯಕ್ಷರುಗಳಾದ ದಿನೇಶ್ ಬಾಬು, CS Amarnath, ಕಾರ್ಯದರ್ಶಿಗಳಾದ GM Satish, ಜಂಟಿ ಕಾರ್ಯದರ್ಶಿ ಉಮೇಶ್, HK ಗುಂಡು ವೆಂಕಟೇಶ್ ಕುಮಾರ್, ಮ್ಯಾನೇಜರ್ ಮೂರ್ತಿ ರವರು ಸೇರಿದಂತೆ ಮಂಡಳಿಯ ಸದಸ್ಯರುಗಳು, ಪದಾಧಿಕಾರಿಗಳು, ಆರ್ಯವೈಶ್ಯ ಸಕುಟುಂಬ ಪರಿವಾರದವರುಗಳು ಉತ್ಸವದಲ್ಲಿ ಪಾಲ್ಗೊಂಡಿದ್ದರು.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ವಾಸವಿ ಜಯಂತಿ ಕೊನೆ ದಿನದಾಗಿ ನಮ್ಮ ಪ್ರೊಸೆಷನ್ ಇದೆ. ಇದು ಸುಮಾರು ನೂರಾರು ವರ್ಷದಿಂದ ಈ ಥರ ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಬಾಲವಜ್ರಮುನಿಯಿಂದ ಈ ಸರಿ ಆಗಿದೆ. 12 ದಿವಸದ ಕಾರ್ಯಕ್ರಮಗಳು, ಮ್ಯೂಸಿಕ್ ಪ್ರೋಗ್ರಾಮು, ಡಾನ್ಸ್, ಕಾಂಪಿಟೇಷನ್ಸು ಎಲ್ಲ ಮಾಡಿದ್ದೀವಿ. ಭಾಳ ಚೆನ್ನಾಗಾಗಿದೆ. ಆಮೇಲೆ 12 ದಿವಸನೂ ಊಟ ಇತ್ತು ಫುಲ್ಲು. ಎಲ್ಲರಿಗೂ ಸಾವಿರಾರು ಜನ, ದಿವಸ 1,000-1,500 ಜನ ಮಧ್ಯಾಹ್ನ ಊಟ, ಸಾಯಂಕಾಲ ಪ್ರಸಾದ ಎಲ್ಲ ಥರನೂ ಮಾಡಿದ್ದೀವಿ. ಎಲ್ಲ ಭಕ್ತಾದಿಗಳು ಬಹಳ ಖುಷಿಯಾಗಿ ಬಂದಿದ್ದಾರೆ. ಇವತ್ತು ನಮ್ಮ ಕೊನೆಯದು, ಇವತ್ತಿಗೆ ಕ್ಲೋಸ್ ಆಗುತ್ತೆ. ಇವತ್ತೊಂದು ಪ್ರೊಸೆಷನ್ನು ಒಂದು ಹತ್ರ ಹತ್ರ 1 ಕಿಲೋಮೀಟರ್ ಆಗುತ್ತೆ. ಅದರ ಪ್ರೊಸೆಷನ್ ಮೂಲವಾಗಿ ಇವತ್ತು ವೈಂಡ್ ಅಪ್ ಮಾಡ್ತೀವಿ.
ಈ ವಾಸವಿ ಜಯಂತಿ ಆಚರಿಸುವ ಮೂಲ ಉದ್ದೇಶ ಏನು ಸರ್?
ವಾಸವಿ ಜಯಂತಿ ಏನು ಅಂದ್ರೆ, ನಮ್ಮ ವಾಸವಿ ತಾಯಿ ಅಗ್ನಿಕುಂಡದ್ದು ಇದು ಮಾಡಿದಾಗ 12 ಡೇಸ್ ಮಾಡ್ತೀವಿ. ಸುಮಾರು ಕಡೆ ಒಂದ್ ದಿವಸ, 3 ದಿವಸ ಮಾಡ್ತಾರೆ. ಬಟ್ ನಾವು 12 ದಿವಸನೂ ಮಾಡ್ತೀವಿ. ನಮ್ಮ ವಾಸವಿ ತಾಯಿ ಜ್ಞಾಪಕ ಆಗಿ ಈ ವಾಸವಿ ಜಯಂತಿನ ಮಾಡ್ತಾರೆ.
ನಮ್ಮ ಹೆಸರು ಸರ್?
ನನ್ನ ಹೆಸರು ದಿನೇಶ್ ಅಂತ, ಶ್ರೀ ಕನಿಕಾ ಪರಮೇಶ್ವರಿ ದೇವಸ್ಥಾನ ಅಶೋಕ ರೋಡ್ ಅಧ್ಯಕ್ಷರು.
ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ಕನ್ಯಕಾ, ಕನ್ಯಕಾಂಬ ಜೈ ಜೈ, ವಾಸವಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ, ವಾಸವಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ, ವಾಸವಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ, ವಾಸವಾಂಬ ಜೈ ಜೈ. ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ.
ಮರೆಯಿತಾಗ ಪೆನುಗೊಂಡದಲ್ಲಿ ಬಾಲಲೀಲೆಗಳನ್ನು ಕಂಡವರೆಲ್ಲ ಹಿಗ್ಗಿದರು ಅತಿಯಾಗಿ. ಮುತ್ತು ಕುವರಿ ವಾಸವಿಗೆ ಅವಳು ಜಗದಂಬೆ ಆದಿಪರಾಶಕ್ತಿ. ಆದಿಪರಾಶಕ್ತಿ ತ್ರಿಭುವನ ಸುಂದರಿಯಾಗೆ. ದಂಡಯಾತ್ರೆಗೆ ವಿಷ್ಣುವರ್ಧನ ರಾಜನು ಆಗಮಿಸೆ ಪೆನುಗೊಂಡ ಪುರವೈಶ್ಯರು ರಾಜನಿಗೆ ಆರತಿ ಎತ್ತಿದರು. ವಾಸವಿಯ ನೋಡಿದ ರಾಜ ಮತಿಗೆಟ್ಟು ಕಾಮಾಂಧನಾದನು. ದೈವಾಂಶ ಸಂಭೂತನು ವಾಸವಿಯ ಕೋರದಿರೆಂದನು. ಭಕ್ತಿಯಿಂದ ಬಾಲರೆಲ್ಲರೂ ಸ್ಮರಿಸಿದರು ವಾಸವಿಯ.
ಜೈ ಜೈ ಕನ್ಯಕಾಂಬ ಜೈ ಜೈ, ವಾಸವಾಂಬ ಜೈ ಜೈ, ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ಕನ್ಯಕಾ.
ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ. ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ಕನ್ಯಕಾ, ಕನ್ಯಕಾಂಬ ಜೈ ಜೈ ವಾಸವಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ ವಾಸವಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ ವಾಸವಾಂಬ ಜೈ ಜೈ, ಕನ್ಯಕಾಂಬ ಜೈ ಜೈ ವಾಸವಾಂಬ ಜೈ ಜೈ.
ಮರೆಯಿತಾಗ ಪೆನುಗೊಂಡದಲ್ಲಿ ಬಾಲ ಲೀಲೆಗಳನ್ನು ಕಂಡವರೆಲ್ಲ ಹಿಗ್ಗಿದರು ಅತಿಯಾಗಿ. ಮುತ್ತು ಕುವರಿ ವಾಸವಿಗೆ ಅವಳು ಜಗದಂಬೆ ಆದಿಪರಾಶಕ್ತಿ. ಆದಿಪರಾಶಕ್ತಿ ತ್ರಿಭುವನ ಸುಂದರಿಯಾಗೆ. ದಂಡಯಾತ್ರೆಗೆ ವಿಷ್ಣುವರ್ಧನ ರಾಜನು ಆಗಮಿಸೆ. ಪೆನುಗೊಂಡ ಪುರವೈಶ್ಯರು ರಾಜನಿಗೆ ಆರತಿ ಎತ್ತಿದರು. ವಾಸವಿಯ ನೋಡಿದ ರಾಜ ಮತಿಗೆಟ್ಟು ಕಾಮಾಂಧನಾದನು. ದೈವಾಂಶ ಸಂಭೂತನು ವಾಸವಿಯ ಕೋರದಿರೆಂದನು. ಭಕ್ತಿಯಿಂದ ಕಾಲವೆಲ್ಲರೂ.
ಸ್ಮರಿಸಿದರು ವಾಸವಿಯ.
ಜೈ ಜೈ ಕನ್ಯಕಾಂಬ ಜೈ ಜೈ ವಾಸವಾಂಬ ಜೈ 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 ವಾಸವಿ ಜೈ ಜೈ ಕನ್ಯಕಾ ಜೈ ಜೈ ವಾಸವಿ ಜೈ ಜೈ ಕನ್ಯಕಾ ಜೈ ಜೈ ಕನ್ಯಕಾ.
ವಾಸವಿ ಮಾತಾ ಕಿ.
ಜೈ ವಾಸವಿ ಮಾತಾ ಕಿ. ಜೈ ವಾಸವಿ ಮಾತಾ ಕಿ. జై జై వాసవి జై జై కన్యకా జై జై వాసవి జై జై కన్యకా జై జై కన్యకా కన్యకాంబ జై జై వాసవాంబ జై జై కన్యకాంబ జై జై వాసవాంబ జై జై కన్యకాంబ జై జై వాసవాంబ జై జై కన్యకాంబ జై జై వాసవాంబ జై జై.
ಮರೆಯಿತಾಗ ಪೆನುಗೊಂಡದಲ್ಲಿ ಬಾಲಲೀಲೆಗಳನ್ನು ಕಂಡವರೆಲ್ಲ ಹಿಗ್ಗಿದರು ಅತಿಯಾಗಿ. ಮುತ್ತು ಕುವರಿ ವಾಸವಿಗೆ ಅವಳು ಜಗದಂಬೆ ಆದಿಪರಾಶಕ್ತಿ. ಆದಿಪರಾಶಕ್ತಿ ತ್ರಿಭುವನ ಸುಂದರಿಯಾಗೆ. ದಂಡಯಾತ್ರೆಗೆ ವಿಷ್ಣುವರ್ಧನ ರಾಜನು ಆಗಮಿಸೆ. ಪೆನುಗೊಂಡ ಪುರವೈಶ್ಯರು ರಾಜನಿಗೆ ಆರತಿ ಎತ್ತಿದರು. ವಾಸವಿಯ ರಾಜ ಮತಿಗೆಟ್ಟು ಕಾಮಾಂಧನಾದನು. ದೈವಾಂಶ ಸಂಭೂತನು ವಾಸವಿಯ ಕೋರದಿರೆಂದನು. ಭಕ್ತಿ ಕಾಲವೆಲ್ಲರೂ ಸ್ಮರಿಸಿದರು ವಾಸವಿಯ.
ಕನ್ಯಕಾಂಬ ಜೈ ಜೈ, ವಾಸವಾಂಬ ಜೈ ಜೈ, ಜೈ ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ವಾಸವಿ, ಜೈ ಜೈ ಕನ್ಯಕಾ, ಜೈ ಜೈ ಕನ್ಯಕಾ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.